ಹಾಂ ಎಲ್ಲ welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾಡ್ತಿರೋ ರೆಸಿಪಿ PANCHAMRUTHA. PANCHAMRUTHA ಅಂದರೆ ಗಣಪತಿ ಹಬ್ಬಕ್ಕೂ ಆಗುತ್ತೆ, ಮತ್ತು ಮಂಗಳವಾರ ಸಂಕಷ್ಟ ಚೌತಿ ಇದೆ. ಮಂಗ್ ಮಂಗಳವಾರ ಸಂಕಷ್ಟ ಚೌತಿ ಬಂದರೆ ಅದಕ್ಕೆ ಎಲ್ಲರೂ ತಪ್ಪದಲ್ಲೇ ಸಂಕಷ್ಟಹರ ಗಣಪತಿ ಇದು ಪೂಜೆ ಮಾಡೇ ಮಾಡ್ತಾರೆ. ಕೆಲವರು ದೇವಸ್ಥಾನಕ್ಕೆ ಹೋಗೋಕ್ಕಾಗತ್ತೆ, ಕೆಲವರು ದೇವಸ್ಥಾನಕ್ಕೆ ಹೋಗೋಕ್ಕಾಗ್ದಲ್ಲೇ ಮನೇಲೇ ಕಳಸ ಇಟ್ಟು ಪೂಜೆ ಮಾಡೋದ್ರಿಂದ ಮನೇಲೇ ಕೆಲವರು ಪಂಚಾಮೃತ ಎಲ್ಲ ಮಾಡ್ತಾರೆ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಪಂಚಾಮೃತಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಬಾಳೆಹಣ್ಣು ಬೇಕು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಗೋಡಂಬಿ, ದ್ರಾಕ್ಷಿ, ಕಲ್ಸಕ್ಕರೆ, ಹಸಿ ಹಾಲು ಮತ್ತು ಮೊಸರು, ಇಷ್ಟು ಬೇಕು. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಬಾಳೆಹಣ್ಣನ್ನ ಕಟ್ ಮಾಡಬೇಕು. ಬಾಳೆಹಣ್ಣು ಕಟ್ ಮಾಡ್ಕೊಂಡು ಕಲ್ಸಕ್ಕರೆನ ಜಜ್ಜಿ ಪುಡಿ ಮಾಡ್ಕೋಬೇಕು. ನೀವು ಏನು ಮಾಡಿ ಏನು ಬಿಡಿ, ಪಂಚಾಮೃತ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿದ್ರೆ ದೇವರು ತೃಪ್ತಿ ಆಗ್ತದೆ, ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗತ್ತೆ ಅಂತ ನಮಗೆ ದೊಡ್ಡವರು ಹೇಳ್ತಾರೆ. ಪಂಚಾಮೃತ ಅಭಿಷೇಕ ಮಾಡಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಸಂಕಷ್ಟ ಚೌತಿಯಲ್ಲೂ ಮಾಡ್ಬೋದು, ಪ್ರತಿಯೊಂದು ಹಬ್ಬದಲ್ಲೂ ಪಂಚಾಮೃತ ಮಾಡ್ಕೋಬೋದು. ಯಾವ ಯಾವ ಹಬ್ಬ ಬರುತ್ತೆ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಗಣಪತಿ ಹಬ್ಬ, ಸಂಕಷ್ಟ ಚೌತಿ, ಆಮೇಲೆ ದೀಪಾವಳಿ ಹಬ್ಬದಲ್ಲೂ ಮಾಡ್ಬೋದು. ಹಂಗಾಗಿ ಹಬ್ಬಗಳಲ್ಲಿ ಪಂಚಾಮೃತ ಮಾಡಿದ್ರೆ ಮನೇಲೇ ಮಾಡ್ಕೋಬೋದು ತೃಪ್ತಿಯಾಗಿ. ಇವಾಗ ದೇವಸ್ಥಾನದಲ್ಲಿ ಹೋಗ್ತೀವಿ, ಪಂಚಾಮೃತ ಉದ್ದ ಉದ್ದಾರಣೆ ಎಷ್ಟು ಕೊಡ್ತಾರೆ, ಮಕ್ಕಳು ಇನ್ನೂ ಬೇಕು ಅಂತಾರೆ. ಹಂಗಾಗಿ ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ಅಲ್ಲಿ ತುಂಬ ಜನ ಇರ್ತಾರಲ್ಲ ದೇವಸ್ಥಾನದಲ್ಲೂ, ಜಾಸ್ತಿ ಕೇಳಕ್ ಹೋಗಲ್ಲ, ಇದೇನು ಇಷ್ಟೊಂದು ಜನ ಇದ್ದಾರೆ ಇವ್ರು ಹಿಂಗೆ ಬಂದು ಕೇಳ್ತಾ ಇದ್ದಾರೆ ಅಂತ ಅನ್ಕೊಂತಾರೆ. ಹಂಗಾಗಿ ಮನೇಲೇ ಈಸಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನಾನು. ಇವಾಗ ಪೂರ್ತಿ ಬಾಳೆಹಣ್ಣು ಪೂರ್ತಿ ಹೆಚ್ಕೊ ಬಂದ್ಬಿಡ್ತೀನಿ. ನೋಡಿ, ಬಾಳೆಹಣ್ಣು ಹೆಚ್ಚಿದಾಗಿದೆ. ಇವಾಗ ಹಾಲು ಹಾಕ್ಕೊಂತ ಇದ್ದೀನಿ, ಮತ್ತು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ, ಮತ್ತು ಸಕ್ಕರೆ ಹಾಕ್ತಾಯಿದ್ದೀನಿ, ಮತ್ತು ತುಪ್ಪ ಹಾಕ್ತಾಯಿದ್ದೀನಿ, ಮತ್ತು ಮೊಸರು. ಮೊಸರು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಾಕೊಳ್ಳಿ. ಯಾಕೆಂದರೆ ಹಾಲು ಹಸಿ ಹಾಲೇ ಅಲ್ವಾ ಯೂಸ್ ಮಾಡೋದು ಅಭಿಷೇಕಕ್ಕೆಲ್ಲ, ಹಾಗಾಗಿ ಸ್ವಲ್ಪ ಹಾಕೊಳ್ಳಿ. ಪೂಜೆ ಎಲ್ಲ ಮುಗಿಯೋಷ್ಟಿಗೆ ಮತ್ತೆ ಸರಿ ಹೋಗುತ್ತೆ ಅದು. ಜೇನುತುಪ್ಪ ಹಾಕ್ತಾಯಿದ್ದೀನಿ ಈಗ.
ಗೋಡಂಬಿ ಎರಡನ್ನೂ ಹಾಕ್ತಾಯಿದ್ದೀನಿ. ಪೂಜೆ ಅಷ್ಟಿಗೆ ಸರಿ ಹೋಗುತ್ತೆ ಅಂತ ಅನ್ ಅಂದ್ರಿ ಮೇಡಮ್ ಅಂತ ಅಂತ ಕೇಳ್ಬೋದು. ಪೂಜೆ ಅಷ್ಟಿಗೆ ಸರಿ ಹೋಗುತ್ತೆ ಅಂದರೆ ಅಂದರೆ ಮೊಸರು ಮೊಸರು ಹುಳಿ ಹುಳಿ ಆಗೋಗುತ್ತೆ ಲಾಸ್ಟಿಗೆ. ಹಂಗಾಗ್ಬಾರ್ದು ಅಂತ ಸ್ವಲ್ಪ ಮೊಸರು ಹಾಕೊಂಡ್ರೆ ಸಾಕು. ಇಲ್ಲಾಂದ್ರೆ ಒಡೊಡಕ್ಲು ಹುಳಿ ಹುಳಿ ಆದಂಗೆ ಆಗುತ್ತೆ, PANCHAMRUTHA ತಿಂದಂಗೆ ಅನ್ಸಲ್ಲ. ನೋಡಿ, ಇದನ್ನ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಪ್ರಸಾದ ಸ್ವೀಕಾರ ಮಾಡೋಣ. ಇದಕ್ಕೆ ದ್ರಾಕ್ಷಿ ಹಾಕೋಬೋದು, ಗೋಡಂಬಿ ದ್ರಾಕ್ಷಿ ಹಾಕಿದ್ದೀನಿ, ಬಾದಾಮಿ ಹಾಕೋಬೋದು ಇದಕ್ಕೆ, ಮತ್ತು ಹಣ್ಣುಗಳು ಹಾಕೋಬೋದು, ಸೇಬು, ದ್ರಾಕ್ಷಿ, ದಾಳಿಂಬ್ರೆ, ಮತ್ತು ಮೂಸಂಬಿ ಹಣ್ಣು, ಕಿತ್ತಳೆ ಹಣ್ಣು, ಇವಿಷ್ಟು ಥರ ಹಣ್ಣುಗಳು ಸೇರಿಸಿ PANCHAMRUTHA ಮಾಡ್ಬೋದು. ನಾನು ಸಿಂಪಲಾಗಿ ಅರ್ಜೆಂಟಿಗೆ ಮನೇಲಿ ಯಾವ ಹಣ್ಣಿರುತ್ತೋ ಅದನ್ನು PANCHAMRUTHA ಮಾಡ್ಕೊಳ್ಳೋದು ನಾನು ತೋರಿಸಿದ್ದೀನಿ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನೋಡಿ, PANCHAMRUTHA ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ದೇವ್ರಿಗೆ ನೈವೇದ್ಯ ಮಾಡಾಗಿದೆ, ಹೇಗೆ ಬಂತು ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ನೋಡಿ ನೋಡಿ PANCHAMRUTHA ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ದೇವಸ್ಥಾನದಲ್ಲಿ ಏನು PANCHAMRUTHA ಕೊಡ್ತಾರೋ ಅದೇ ಥರ ಟೇಸ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ತಿಂದು ದೇವ್ರಿಗೆ ನೈವೇದ್ಯ ಮಾಡಿ ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.